ಗ್ಲೇರ್ ಗ್ಲೇರ್ ಹೊಡಿತಿದೆ, ಗ್ಲೇರ್ ಹೊಡಿತಿದೆ ಅದು.
Thank you, thank you.
ಹಾಂ, ಶೈನಿಂಗ್ ಶೈನಿಂಗ್ ಇದೆ ಅದಕ್ಕೆ. ಹಾಂ, ಇನ್ನು ಈ ಕಡೆ ಇದೆ. ಡೌನ್ ಡೌನ್. ಹಾಂ ಹಾಂ, ಸರಿ ಇದೆ, ಸರಿ ಇದೆ. ಅಮ್ಮ, ಒಂಚೂರು ಡೌನ್ ಬೆಸ್ಟ್. ವೆಂಕಟೇಶ್ ರೆಡಿ. ವೆಂಕಟೇಶ್, ತುಂಬ ಸ್ವಲ್ಪ ಹತ್ರ ನೀನು. ಅಮ್ಮ, ಒಂದೇ ಒಂದು ನಿಮಿಷ straight.
Sir, thank you sir, thank you ಎಲ್ರಿಗೂ. ಕಾರ್ತಿ ಚೇರು.
ಅಲ್ಲ, ಮಾತಾಡೋದು ತೋರ್ಸೋದಿಲ್ವಾ?
ಹಾಂ, ಹೌದು ಹೌದು, ಒಂದು ಚಿಕ್ಕದು ವಿಟಿ ಇದೆ.
ಅಲ್ಲ, ಬನ್ನಿ ವಾಸು ಸರ್.
ಸೊ ಇದನ್ನು ಈ ವಿಟಿನ ಮತ್ತು ಈ ಡಿಸೈನ್ಸ್ ಎಲ್ಲನೂ ನಮ್ಮ ಪವನ್ ಫ್ರೆಂಡ್ಸ್ ಎಲ್ಲ ಸೇರಿ ಮಾಡಿದ್ದಾರೆ. ಅದಕ್ಕೆಲ್ಲ ನಮಗೆ ಪತ್ರಕರ್ತ ಅರುಣ್ ಕುಮಾರ್ ಅವರು ಯಾವಾಗಲೂ ಜೊತೆಗೆ ಇರ್ತಾರೆ, ಅವರು ನೆರವಾಗ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ, ಈ ಸಮಾರಂಭದ ಹಿನ್ನೆಲೆಯಲ್ಲಿ ಸರ್, ನಮಗೆ ಶನೈ ಅವ್ರಿಗೆ ಒಂದು 20 ಸರಿ ಫೋನ್ ಮಾಡ್ತಾ ಇರ್ತೀನಿ, ಸರ್ ಇದು ಮಾಡ್ಬೋದಾ ಅದು ಮಾಡ್ಬೋದಾ ಅಂತ ಹೇಳ್ತಿರ್ತೀನಿ. ಅವರು ಒಂದಷ್ಟು ಜನ ನನಗೆ ಅಡ್ವೈಸ್ ಮಾಡ್ತಾರೆ. ನಮ್ಮ ಹಿರಿಯ ಪತ್ರಕರ್ತರೆಲ್ಲ ಇದ್ದಾರೆ, ವಾಸು ಅವರೆಲ್ಲ ಇದ್ದಾರೆ. ಅವ್ರನ್ನೆಲ್ಲ ಈಗ ನೆಕ್ಸ್ಟು ಏಪ್ರಿಲ್ಗೆ ಜೋರು ಫಂಕ್ಷನ್ ಮಾಡಿದಾಗ ಅವ್ರನ್ನೆಲ್ಲ ನಾನೊಂದು ಅಡ್ವೈಸ್ ತೊಗೊಂಡು ಯಾವ ಥರ ಮಾಡಬೇಕು, ಎಲ್ಲೂ ಅನಾನುಕೂಲ ಆಗದ ಥರ ಮಾಡಬೇಕು ಅಂತ ಹೇಳಿ. Vasu sir, thank you. ಬನ್ನಿ ಸರ್. ಏಪ್ರಿಲ್, ಇದೇ ವರ್ಷದ ಏಪ್ರಿಲ್ ಮೊದಲನೇ ವಾರದಲ್ಲಿ ಒಂದು ಜೋರು ಸಮಾರಂಭ ಮಾಡಬೇಕು ಅಂತೇಳಿ ಎಲ್ಲನೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇದರ ಪೂರ್ವಭಾವಿಯಾಗಿ ಇವತ್ತು ನಮ್ಮ ಚಿಕ್ಕಪ್ಪನ ಹುಟ್ಟುಹಬ್ಬ ದಿವಸ. ಯಾಕೆ ಯಾವಾಗಲೂ ಈ ಜನವರಿ 25ನೇ ತಾರೀಕೆ ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ವಿ. ಇವತ್ತು ಯಾವುದು ಆ್ಯಕ್ಟಿವಿಟೀಸ್ ಮಾಡದೇ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತೊಂದು ಲೋಗೋ ಲಾಂಚನ್ನ ಮಾಡಿದ್ದೀವಿ. ಬಂದಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ. ತುಂಬ ಶಾರ್ಟ್ ಟೈಮಲ್ಲಿ ಕರೆದೆ ನಾನು, ಜಸ್ಟ್ 2 ಡೇಸ್ ಆಗಿತ್ತು. ಇವತ್ತು ಮಾಡೋದು ಏನು ಪ್ಲ್ಯಾನ್ ಇರಲಿಲ್ಲ, ಬಟ್ ನನಗೆ ತುಂಬ ಜನ ಅಡ್ವೈಸ್ ಮಾಡಿದ್ರೆ ಇವತ್ತು ಏನೋ ಒಂದು ಮಾಡಿ ಆ್ಯಕ್ಟಿವಿಟೀಸು ಅಂತಂದಾಗ ಇದನ್ನು ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಅನು ಮೇಡಮ್, ಶ್ರೀನಿವಾಸ ಮೂರ್ತಿ ಮೇಜು ಮತ್ತು ಕೋಮಲ್ ಅವ್ರಿಗೆ. ಇವು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೂಪುರೇಷೆಗಳನ್ನ ಹಾಕೊಂಡಿದ್ದೀವಿ. 50ರದ್ದು ಒಂದು ದೊಡ್ಡ ಸಮಾರಂಭ ಮಾಡಬೇಕು. ಎಲ್ಲೂ ಕೂಡ ಯಾವ ಭಾಷೆಯಲ್ಲೂ ಒಂದು ಪ್ರಚಾರ ಸಂಸ್ಥೆ, PRO ಸಂಸ್ಥೆ 50 ವರ್ಷದ್ದು ಇಲ್ಲ ಅಂತ ಹೇಳಿ ಮಾಹಿತಿ ನಾನು ಕಲೆಕ್ಟ್ ಮಾಡ್ಕೊಂಡು ನನಗೆ ಗೊತ್ತಿರೋಂಗೆ. ಹಾಗಾಗಿ ಕರ್ನಾಟಕದಲ್ಲೇ ಅದು ಸ್ಯಾಂಡಲ್ವುಡ್ ನಮ್ಮ ಕನ್ನಡ ಚಿತ್ರರಂಗದಲ್ಲೇ 50 ವರ್ಷ ಲೆಗಸಿ ನಮ್ಮ ಕಂಪನಿ ಇರೋದು ನಮಗೆ ತುಂಬ ಹೃದಯದ ತುಂಬ ಖುಷಿ ಆಗುತ್ತೆ. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದರೆ, 76ನೇ ಇಸ್ವಿನಲ್ಲಿ ಸ್ಥಾಪಿಸಿದಂತಹ ನಮ್ಮ ಚಿಕ್ಕಪ್ಪ ಸುಧೀಂದ್ರ ಅಂತ ಹೇಳ್ಕೊಳ್ಳೋಕೆ ತುಂಬ ಹೆಮ್ಮೆ ಆಗುತ್ತೆ ನನಗೆ. ಸೊ ಅವ್ರು ಹಾಕೊಟ್ಟ ಹಾದಿಯಲ್ಲೇ ನಾವು ಈಗ ನಮ್ಮದು ಎರಡನೇ ಜನ್ರೇಷನ್ ಆಯಿತು, ಮೂರನೇ ಜನ್ರೇಷನ್ ರೆಡಿ ಆಗ್ತಾ ಇದ್ದಾರೆ. ಯಾಕೆಂದರೆ ಆಯ್ತು, ಅವಾಗ ಪ್ರಿಂಟ್ ಮೀಡಿಯಾ ಇತ್ತು, ಎಲೆಕ್ಟ್ರಾನಿಕ್ ಮೀಡಿಯಾ ಇತ್ತು, ಈಗ ಸೋಷಿಯಲ್ ಮೀಡಿಯಾ ಲೆವೆಲ್ಗೆ ಬಂದಿದೆ. ಸೊ ಸೋಷಿಯಲ್ ಮೀಡಿಯಾ ಲೆವೆಲ್ಗೆ ಬಂದಾಗ ನಮ್ಮ ಮಕ್ಕಳು ಕೂಡ ಗ್ರೋತ್ ಆಗಿದ್ದಾರೆ, ಅಥವಾ ನೆಕ್ಸ್ಟು ಸುನೀಲ ಅವರ ಮಗನೂ ರೆಡಿ ಆಗ್ತಾ ಇದ್ದಾನೆ ಎಲ್ಲ ಎಜುಕೇಷನ್ ಮುಗಿದ ಮೇಲೆ. ಹಾಗಾಗಿ ಈ ಲೆಗಸಿನ ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು ಇಂಡಸ್ಟ್ರಿನಲ್ಲಿ ಅಂಥೇಳಿ ನಮ್ಮ ರಾಘವೇಂದ್ರ ಚಿತ್ರವಾಣಿಯ ಬಳಗದ ಆಸೆ ಇದೆ. ಹಾಗೂ ಈಗ ಕೋಮಲ್ ಸರ್, ಶ್ರೀನಿವಾಸ ಮೂರ್ತಿಗಳು ಜಾಸ್ತಿ ಹೊತ್ತು ಮಾತಾಡ್ತಾರೆ, ಅದಕ್ಕೋಸ್ಕರ ನಾವು ಕೋಮಲ್ ಅವ್ರನ್ನೂ ಕೂಡ ಈ ಸಮಾರಂಭಕ್ಕೆ ಆಯ್ಕೆ ಮಾಡೋದ್ರಲ್ಲಿ ಆಗಲೇ ಹೇಳಿದೆ ನಾನು, ನಮಗೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಭಾಳ ಬೇಕಾದ ಸ್ನೇಹಿತರು, ಅವ್ರ ಫ್ಯಾಮಿಲಿ ಅವರೆಲ್ಲ ಅಂತೇಳಿ. ಆಮೇಲೆ ನಮ್ಮ ಚಿಕ್ಕಪ್ಪ ತೆಗೆದ ಗುಂಡನ್ ಮದುವೆ ಆಗ್ಬೋದು ಅಥವಾ ಪಟ್ಟಣಕ್ಕೆ ಬಂದ ಪುಟ್ಟದಲ್ಲೂ ಕೂಡ ನೀವು ಆ್ಯಕ್ಟ್ ಮಾಡಿದಿರಿ. ಈ ಎಲ್ಲ ದೃಷ್ಟಿಯಿಂದ ನಿಮ್ಗೆ ಇನ್ವೈಟ್ ಮಾಡಿದ್ದು ಸರ್.
ಎಲ್ಲರಿಗೂ ಇವತ್ತಿನ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರ. ವಿಶೇಷವಾಗಿ ನಾನು ಫಸ್ಟು ಸುಧೀಂದ್ರ ಸಾರಿಂದ ಶುರು ಮಾಡಿ ಶ್ರೀನಿವಾಸ ಮೂರ್ತಿ ಸಾರಿಗೆ ಬರೋಣ ಅಂದ್ಕೊಂಡೆ, ಬಟ್ ಶ್ರೀನಿವಾಸ ಮೂರ್ತಿ ಸಾರಿಂದ ಶುರು ಮಾಡಿ ಆಮೇಲೆ ಅಲ್ಲಿಗೆ ಬರ್ತೀನಿ. ನಾನು 5ನೇ ಕ್ಲಾಸಲ್ಲಿ ಇರಬೇಕಾದ್ರೆ ನಮ್ಮಣ್ಣ ಸಾರ್ ಮನೆಗೆ ಕರ್ಕೊಂಡೋಗಿದ್ರು, ಸಂಪಂಗಿ ರಾಮನಗರದಲ್ಲಿ. ಅವ್ರು ಬಂದಾಗ ಅವರು ಇವನು ಸಿನಿಮಾ ಕರ್ಕೊಂಬಂದ್ಬಿಡ್ತೀಯ ಅಂತ ಅಂದಿದ್ರು. ಅದು ಯಾವ ಬಾಯಲ್ಲಿ ಅಂದ್ರೋ ಏನೋ ಗೊತ್ತಿಲ್ಲ. ಅದಾದಮೇಲೆ ನಾನು ಸಿನಿಮಾಕ್ಕೆ ಬಂದೆ. ಮತ್ತು ನಮ್ಮ ಸೆಕೆಂಡ್ ಕ್ಲಾಸಲ್ಲಿ ಲೆಮನ್ ಆ್ಯಂಡ್ ಸ್ಪೂನ್ ರೇಸ್ ಒಳಗಡೆ ಯಾಮಾರಿಸಿ ಗೆದ್ದಿದ್ದೆ. ಆವಾಗ ಇವರೇ ಬಂದು ನಮಗೆ ಅವಾರ್ಡು ಕೊಟ್ಟರು. ಅವತ್ತಿಂದ ಇವತ್ತವರೆಗೂ ಶ್ರೀನಿವಾಸ ಮೂರ್ತಿ ಅಣ್ಣ ನನಗೆ ಒಂದು ತಂದೆ ಸ್ವರೂಪ. ಅವ್ರು ನವೀನ್ ಥರ ಹೇಗೋ ನಾನು ಅದೇ ಥರ ಅವ್ರನ್ನ ಕಾಲದಿಂದ ನೋಡ್ಕೊಂಬಂದಿದ್ದೀನಿ, ಜೊತೇಲಿ ಬೆಳೆದಿದ್ದೀನಿ. ನನ್ನ ಕಷ್ಟ ಕಾಲದಲ್ಲಿ ಎಲ್ಲ ಕಡೆನೂ ಅವ್ರು ನನಗೆ ಸಹಾಯ ಮಾಡಿದ್ದಾರೆ. ಒಂದು Movie ಮಾಡೋದಕ್ಕೂ ಅವರೇ ಪ್ರೋತ್ಸಾಹ ಕೊಟ್ಟು ನನಗೆ ಮಾಡಿದ್ದು. ಇನ್ನು ನೆಕ್ಸ್ಟು ನಮ್ಮ ಅನು ಪ್ರಭಾಕರ್ ಅವರು, ಅನು ಪ್ರಭಾಕರ್ ಮುಖರ್ಜಿಯವರು. ಅವ್ರು ನೋಡಿದ್ರೆ ಎಲ್ಲರಿಗೂ ಅಲರ್ಜಿ, ಯಾಕಂದರೆ ಅವರಲ್ಲಿ ಅಷ್ಟೊಂದು ಎನರ್ಜಿ ಇದೆ. ಅದು ಅವ್ರು ರಘು ಮುಖರ್ಜಿಯಿಂದ ಬಂತೋ ಇಲ್ಲ ಅವ್ರ ಸ್ವಂತ ಪರ್ಸ್ನಲ್ ಎನರ್ಜಿನೋ ಗೊತ್ತಿಲ್ಲ. ಬಟ್ ಅವರು ನಾನು ಫಸ್ಟ್ ಟೈಮ್ ಅವ್ರನ್ನ ತವರಿಗೆ ಬಾ ತಂಗಿಲಿ ಶಿವಣ್ಣ ಅವ್ರ ಪೇರಾಗಿ ಮಾಡಿದರು. ಅವತ್ತಿಂದನೂ ಅವ್ರು ಹೇಗಿದ್ದಾರೋ ಹಾಗೇ ಇದ್ದೀರಾ, ಒಳ್ಳೆಯದು, ಆಲ್ the best. ಮತ್ತು ನಮ್ಮ ಸುಧೀಂದ್ರ ಸರ್ ಅವರ ವೈಫ್ ಇದ್ದಾರೆ. ಅಮ್ಮ ನಿಮ್ಗೆ ನಮಸ್ಕಾರ. ನಿಮ್ಮ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಅದಕ್ಕೆ ಜಾಸ್ತಿ ಮಾತಾಡಲ್ಲ. ನಾನು ಸುಧೀಂದ್ರ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತೇನಾದರೂ ಒಂದು ಚಿಕ್ಕದು ಮೋಷನ್ಲೆಸ್ ಕಾಮಿಡಿ ಮಾಡಬೇಕು ಅಂದರೆ ಅದಕ್ಕೆ ಅವರೇ ಮೂಲ ಕಾರಣ. ಯಾಕಂದರೆ ಅವ್ರು ಮಾತಾಡ್ತಾ ಇದ್ದಿದ್ದಂಥ ವಿಧಾನ ಹೆಂಗೆ ಅಂದರೆ, ಅವರು ಇಡೀ ಬರೀ ಲಿಪ್ ಮೂಮೆಂಟ್ ಮಾತ್ರ ಆಡ್ತಾಯಿದ್ರು, ಅದರಲ್ಲಿ ಭಯಂಕರ ಕಾಮಿಡಿ ಪಂಚಸ್ ಹಾಕ್ಬಿಡೋರು. ಈ ಬೇಡ ಕೃಷ್ಣ ರಂಗಿನಾಟ ಚಿತ್ರ ಪಾಲ ಎಂಟರ್ಪ್ರೈಸಸ್ ಅವರು ರಿಲೀಸ್ ಮಾಡುವಂಥ ಟೈಮಲ್ಲಿ ಅವರೆಲ್ಲ ಬಿಸ್ನೆಸ್ ಮಾತಾಡ್ಬೇಕಾದ್ರೆ ಸುಧೀಂದ್ರ ಸರು, ವೆಂಕಟೇಶ್ ಅವರು, ನಾನು ಆ ಕಾರ್ನರಲ್ಲಿ ನಿಂತಿದ್ವಿ. ಯಾಕಪ್ಪ ಡಲ್ ಆಗಿದ್ಯಾ ಅಂದರು. ಯಾಕಂದರೆ ಆ ಪಿಕ್ಚರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಆಗ ಸುಧೀಂದ್ರ ಸರ್ಗೆ ಹೇಳಿದೆ, ಸರ್ ಯಾವುದೂ ದೊಡ್ಡ ಪಾತ್ರಗಳು ಸಿಕ್ಕಿಲ್ಲ ಸರ್ ಅಂತ. ಏ ನೀನು ತುಂಬ ದೊಡ್ಡದಾಗಿ ಬೆಳಿತೀಯಪ್ಪ ಅಂತ ಹೇಳಿದರು. ಅವ್ರು ಹೇಳಿದ ಮಾತನ್ನ ನಾನು ಅವಾಗವಾಗ ಯಾವಾಗಲೂ ಜ್ಞಾಪಿಸ್ಕೊತಾನೆ ಇರ್ತೀನಿ. ಅವ್ರು ಹಾಕಿರೋಂಥ ಸಂಸ್ಥೆ ಇವತ್ತು 50 ವರ್ಷ ಆಗಿದೆ. ಆದರೆ ಅದೊಂದು ಇವತ್ತಿನ ಒಂದು ಸಂಸ್ಥೆಗೆ ಒಂದು ಬೇಸ್ಮೆಂಟ್ ಹಾಕಿರೋದೇನೆ ಒಂದು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಒಂದು ಆ ಕಲ್ಚರ್ನ ಇಲ್ಲಿ ತೊಗೊಂಬಂದಿದ್ದಾರೆ. ಯಾಕಂದರೆ ಇವತ್ತು ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಇದೆ, ಬಟ್ ಇವರು ಹಾಕಿರೋಂಥ ಸಂಸ್ಥೆ ಇವತ್ತು 50 ವರ್ಷ ಆದರೂ ಅವ್ರು ನಮ್ಮ ಜೊತೆ ಇಲ್ಲ ಅಂದ್ರೂ ಅವರು ಸ್ವಂತ ಅಣ್ಣ ಅವ್ರ ಮಗ ಆಗಿರುವಂಥ ನಮ್ಮ ವೆಂಕಟೇಶ್ ಅವರು ಅದನ್ನು ನಡ್ಕೊಂಬಂದಿದ್ದಾರೆ. ಇವ್ರ ಬಾಂಧವ್ಯ, ಪಾರ್ಥಿಬನ್ ಪಿಕ್ಚರ್ ಒಂದು Movie ಬಂದಿತ್ತು, ಅದರೊಳಗೆ ಚಿಕ್ಕಪ್ಪ ಮತ್ತು ಅಣ್ಣನ ಮಗನ ಒಂದು ಲವ್ನ ನಾನು ಸಿನಿಮಾಲ್ ನೋಡಿದೆ, ಬಟ್ ನಿಜವಾದ ಜೀವನದಲ್ಲಿ ನೋಡಿದ್ದು ಇವರಲ್ಲೇನೆ. ಇವರೊಬ್ಬರೇ ಹೋಗೋದಲ್ಲದೆ ಅವ್ರ ಮಕ್ಕಳನ್ನ ಅವ್ರ ಜೊತೆಗೊಳಗೆ ಹಾಕೊಂಡು, ಅವ್ರು ಸ್ವಲ್ಪ ಸ್ಲೋ ಆಗಿದ್ರು ಅವ್ರನ್ನ ಬಿಡ್ದಂಗೆ ಎಳ್ಕೊಂಡು ಇವ್ರ ಸ್ಪೀಡ್ ಕರ್ಕೊಂಡು ಬಂದು ಇವತ್ತು ಈ 50 ವರ್ಷ ಸಂಸ್ಥೆ ಆಗುವಂಥ ಒಂದು ಮಟ್ಟಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಆ ದೇವರು ನಿಮ್ಮ ಮುಂದಿನ ತಲೆಮಾರಿಂದ 100 ವರ್ಷನೂ ಆಗಲಿ ಅಂತ ಹೇಳ್ತಾ ನನಗೆ ಇಲ್ಲಿ ಬರೋಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ಎಲ್ಲರಿಗೂ thank you. Sir.
ಎಲ್ರಿಗೂ ನಮಸ್ಕಾರ. ರಥಸಪ್ತಮಿ ಹಬ್ಬದ ಶುಭಾಶಯಗಳು. ಕಡೆ ದಿನ ಎಳ್ಳು ಬೆಲ್ಲ ಹಂಚ್ಕೊಳ್ಳೋಕೆ ಇವತ್ತು ಅಮ್ಮ ಅವ್ರನ್ನ ನೋಡಿದಕ್ಕೆ ಅವ್ರಿಗೂ ಅವರ ಮಗ, ಸೊಸೆ, ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಎಲ್ರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಹಾಗೆ ದೇವರ ಆಶೀರ್ವಾದ ನಿಮ್ಮ ಫುಲ್ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ವೆಂಕಟೇಶ್ ಅವ್ರ ಫ್ಯಾಮಿಲಿನೂ ಮೀಟ್ ಮಾಡಿದೆ, ಅವ್ರ ವೈಫ್ ಎಲ್ಲಾನು. I am happy. Uncle, JK uncle, ನಾನು ಯಾವಾಗಲೂ ಅಮ್ಮ ಮುಂಚೆಯಿಂದನೂ JK ಅಂತ ಕರಿತಾ ಇದ್ರು. ನನಗೆ ಅದೇ ಅಭ್ಯಾಸ, JK uncle. ನಾನು ಯಾವತ್ತೂ ಶ್ರೀನಿವಾಸ್ ಅಂಕಲ್ ಅಂತ ಕರೆದೇ ಇಲ್ಲ ಅವ್ರನ್ನ, JK uncle ಅಂತಲೇ ರೆಫರ್ ಮಾಡೋದು. JK ಅಂಕಲ್ನ ನೋಡಿ ಬಹಳ ಸಂತೋಷ ಆಯಿತು. ಅವರು ಆವಾಗ ಇವಾಗ ಫಂಕ್ಷನ್ಸಲ್ಲಿ ಸಿಕ್ಕಾಗ ಎಲ್ಲ ನೋಡಿದಾಗ ಕೇಳ್ತಾರೆ, ಹೆಂಗಿದೆ ಲೈಫ್, ಹೆಂಗಿದೆ, ಖುಷಿಯಾಗಿದೆಯಾ, ಆರಾಮಾಗಿದೆಯಾ? ಅವ್ರ ಪ್ರಶ್ನೆಗಳದು. ನನ್ನ ತಂದೆ ನೆನಪಾಗುತ್ತೆ ನನಗೆ. ಆ ಕನ್ಸರ್ನ್ ಅವರಲ್ಲಿರೋದು ಫಸ್ಟ್ ಕೇಳೋದೇ ಅದು. ಆಮೇಲೆ ನನ್ನ ಮಗಳ ಬಗ್ಗೆ ಅಥವಾ ಅಮ್ಮನ ಬಗ್ಗೆ ಅಥವಾ ನಮ್ಮ ಯಜಮಾನ್ರ ಬಗ್ಗೆ ಕೇಳ್ತಾರೆ. ಫಸ್ಟ್ ಅವ್ರು ಕೇಳೋದೇ ನನ್ನ ಬಗ್ಗೆ, ಸಂತೋಷವಾಗಿದೆಯಾ, ಹ್ಯಾಪಿ ಆಗಿದೆಯಾ ನೀನೀಗ ಅಂತ. ಸೊ ಅಂಕಲ್ನ ನೋಡಿ ಖುಷಿ ಆಯಿತು. ಆ್ಯಂಡ್ ಕೋಮಲ್ ಅವರು ವಂಡರ್ಫುಲ್ ಆರ್ಟಿಸ್ಟ್. ಅವರು ತವರಿಗೆ ಬಾ ತಂಗಿ ಬಗ್ಗೆ ಹೇಳಿದ್ರು. ನನಗೆ ತುಂಬ ನೆನಪಿರೋದು ಅಂದರೆ ಶಾಂತಿ ನಿವಾಸ. ಅದರಲ್ಲಿ ತುಂಬ ಕಷ್ಟ ಆಗೋದು ಕೋಮಲ್ ಅವ್ರ ಜೊತೆ ಶಾರ್ಟ್ಸ್ ಇದ್ರೆ. ದೀಪು ಯಾವಾಗಲೂ ಬೈತಾ ಇರೋರು, ಸ್ಟಾಪ್ ಲಾಫಿಂಗ್ ಸ್ಟಾಪ್ ಲಾಫಿಂಗ್ ಅಂತ. ಅವ್ರ ಜೊತೆಲಿದ್ರೆ ನಗು ತಡ್ಕೊಳಕ್ಕೆ ಆಗಲ್ಲ ಶಾರ್ಟ್ಸಲ್ಲಿ. I had a wonderful experience working with him as well. So Venkatesh ಅವರ ಒಂದು ಕೃಪೆಯಿಂದ ಇವತ್ತು ಅವರೆಲ್ಲರನ್ನೂ ಭೇಟಿ ಮಾಡಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋ ಒಂದು ಅವಕಾಶ ಸಿಕ್ತು. ಈ ಒಂದು ಲೋಗೋ ಲಾಂಚ್ಗೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಏಪ್ರಿಲಲ್ಲಿ ನೀವು ಅನ್ಕೊಂಡಿರೋ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅದ್ಭುತವಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.
Srinivasa ಮೂರ್ತಿಗಳು ಮಾತಾಡೋಕ್ಕೆ ಅದೇ ಅದೇ ಅದಕ್ಕೆ ನಮ್ಮ ಚಿಕ್ಕಮ್ಮ ಮಾತಾಡಲ್ಲ, ಅವ್ರ ಪರವಾಗಿ ಅವ್ರ ಮಗ ಬಂದು ವೇದಿಕೆ ಮೇಲೆ ಒಂದೆರಡು ಮಾತಾಡಬೇಕು. ಅದಾದ್ಮೇಲೆ ನಮ್ಮ ವಾಸುನು ಮಾತಾಡ್ತಾನೆ. ಇವತ್ತು ಒಂದು ಸಂದರ್ಭ ಸರ್ ಇದು ಮಾತಾಡೋಕ್ಕೆ. ಆಮೇಲೆ ಈಗಿನ
ಅವ್ರನ್ನ ಫಾಸ್ಟ್ ಮಾಡ್ಬೇಕು ನೀವಿನ್ನ.
ಯಾರನ್ನ ಅಲ್ಲಿದ್ದಾರೆ, ಅಲ್ಲಿ ಇಲ್ಲ ಬಂದ ಬಂದ ಬಂದ.
ಅವ್ರು ನೋಡಿ, ಅವ್ರು ಬರ್ತಾನೆ ಇಲ್ಲ.
ವಾಸು ತುಂಬಾ ಫಾಸ್ಟ್.
ಹೌದು ಹೌದು ಹೌದು. ಅದಾದ್ಮೇಲೆ ಇವಾಗಿಂದ ಸೋಷಿಯಲ್ ಮೀಡಿಯಾಗೆ ಎಲ್ಲ ನಮ್ಮ ಮಕ್ಕಳು ತಯಾರಾಗಿ, ನನ್ನ ಮಗಳಾಗ್ಬೋದು, ನನ್ನ ಮಗ ಆಗ್ಬೋದು.
ಏಯ್ ವಾಸು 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 ಜೊತೆಲಿ ಹೋಗಿ ನಿಂತ್ಕೋ, ಹೋಗೋ. ಏಯ್ ಹೋಗೋ.
ಹೌದಾ, ನೆಕ್ಸ್ಟ್.
ಸುನಿಲ್ ಸೆಂಟ್ರ್ ಬಾ. ಇಲ್ಲಿ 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 ವೆಂಕಟೇಶ್ ಕೂತ್ಕೋ.
ಹಲೋ,
ಎಲ್ರಿಗೂ ನಮಸ್ಕಾರ.
ನೋಡ್ತಾ ಫೋನ್ ಮಾಡ್ತೀನಿ.
ಇಲ್ಲಿ ಬಂದಿರೋ ನಾನು ಹುಟ್ಟಿದಾಗಿಂದ ನೋಡಿದವರೇ ಜಾಸ್ತಿ ಇದ್ದಾರೆ. ಅದಲ್ಲದೆ ಶ್ರೀನಿವಾಸ ಮೂರ್ತಿ ಸರ್ ಅಂತೂ ನಮ್ಮ ಅಪ್ಪ ಅಮ್ಮನ ಮದುವೆಗೆ ಬಂದವರು. ನನಗೆ ನಮ್ಮ ಅಪ್ಪನ ಹುಟ್ಟಿದಹಬ್ಬ ಅಂದರೆ ತುಂಬ ಟೆನ್ಷನ್ ಆಗ್ತೀನಿ. ನಾ ಇವತ್ತು ಅದಕ್ಕೆ ಜಾಸ್ತಿ ಏನು ಮಾತಾಡಲ್ಲ, ಸಾರಿ.
ಹೋಗೋ.
ಇಲ್ಲ ಇಲ್ಲ,
ವಾಸು ಬೈ.
ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಅಣ್ಣಂಗೆ.
ವಾಸು ಅಭಿಮಾನಿಗಳು ಜೋರಾಗಿದ್ದಾರೆ.
ಹೌದು ಹೌದು ಹೌದು.
ಡಿಸ್ಟ್ರಿಬ್ಯೂಟ್ರು.
ಡಿಸ್ಟ್ರಿಬ್ಯೂಟರ್ ಅನು ವಾಸು ಡಿಸ್ಟ್ರಿಬ್ಯೂಟರ್ ಅದಕ್ಕೆ.
ಎಲ್ರಿಗೂ ನಮಸ್ಕಾರ.
ಅರ್ಧ ಗಂಟೆ ಮಾತಾಡ್ಬೇಕು.
ಅಲ್ವೇನೋ?
ಹಾ, ಅಲ್ಲ ಅಲ್ಲ ಅಲ್ಲ.
ಎಲ್ರಿಗೂ ನಮಸ್ಕಾರ. ನಾವು ಕೆಲಸ ಇದ್ದ ಟೈಮಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಕೆಲಸ ಕೊಟ್ಟಿದ್ದೆ ಒಂದು ಭಾಳ ಖುಷಿ ನಮಗೆ. ಅವರ ಆಶೀರ್ವಾದದಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ನಿಮ್ಮದು ಬ್ಲೆಸ್ಸಿಂಗ್ಸ್ ಇರಬೇಕು. ತುಂಬ thanks sir, thank you.
Sir super.
But ನಿಮ್ಮ ಚಿಕ್ಕಪ್ಪ ಕಾಸು ಕಲೆಕ್ಟ್ ಮಾಡೋದು ಹಂಗೆ ಹೇಳ್ಕೊಟ್ಟೇ ಇರಲಿಲ್ಲ. ಅವ್ರು ಬಿಟ್ಬಿಡೋರೆಲ್ಲ, ನೀನು ಹಂಗೆಲ್ಲ ಹೊಸ್ದಾಗಿ ಕಲ್ತಿದ್ಯಾ.
ಖಂಡಿತವಾಗ್ಲೂ ಇಲ್ಲ ಸರ್.
ಇಲ್ಲ, ಎರಡು ಕಾರಣ ಇದೆ. ಪಾಪ ಅವನು ಹೇಳ್ದು, ಇವನು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದ, ಪವಮಾನ ಕ್ರೆಡಿಟ್ ಬ್ಯಾಂಕ್ ಅಂತೇಳಿ ಚಾಮರಾಜಪೇಟೆಯಲ್ಲಿ ಈಗಲೂ ಇದೆ ಕೋಮಲ್ ಸರ್, ಅಲ್ಲಿ ವರ್ಕ್ ಮಾಡ್ತಿದ್ದ. ಅದೇನಾಗಿದೆ, ಇವನು DD ಅನ್ನೋ ಕಟ್ಟಕ್ಕೆ ಅಂತ ಹೋಗಿಯಾನೆ ಬೇರೆ ಬ್ಯಾಂಕ್ಗೆ, ಅಲ್ಲಿ ಡಕಾಯ್ಸ್ ಅಟ್ಯಾಕ್ ಮಾಡಿಬಿಟ್ಟು ಇವನ್ ಪರ್ಸಲ್ ಇದ್ದಿದ್ದು ಎರಡು ಹೊಡೆದು 500 ರೂಪಾಯಿ ಕಿತ್ಕೊಂಡ್ಬಿಟ್ಟಿದ್ದಾರೆ. ಇವನು DD ಎಲ್ಲ ಆಲ್ರೆಡಿ ಕಟ್ಟಿಬಿಟ್ಟಿದ್ದ ಎಲ್ಲಾನು. ಅದಾದ್ಮೇಲೆ ವಾಪಸ್ ಏನಾಯ್ತು, ಕೆಲಸ ಬಿಟ್ಬಿಟ್ಟ, ಟೆನ್ಷನ್ ಆಯ್ತು. ಡಕಾಯ್ಸ್ ಅಟ್ಯಾಕ್ ಆದಾಗ ಪಾಪ ಅವನಿಗೆ ತುಂಬಾ ಕಷ್ಟ ಆಗೋಯ್ತು. ಏನೂ ಕೆಲಸ ಇಲ್ದಂಗೆ ದಿನ ಬೆಳಗ್ಗೆ ಇವಾಗ ಪಂಚೆ ಉಟ್ಕೋತಾನೆ, ಅವಾಗ ಲುಂಗಿ ಉಟ್ಕೋತಾ ಇದ್ದ ಆಯ್ತಾ. ಲುಂಗಿ ಉಟ್ಕೊಂಡು ಪಾಪ ಒಂದು ಶರ್ಟ್ ಹಾಕೊಂಡು ನಮ್ಮ ಮನೆ ಮುಂದೆ ಜಗಲಿ ಕಟ್ಟೆ ಇತ್ತು ಆಗಿನ ಕಾಲದ್ದು. ಬೆಳಗಿಂದ ಕೂತ್ಕೊಳ್ಳೋದು, ಊಟ ತಿಂಡಿ ಮಾಡೋನು ಪಾಪ. ಆ ಕೊರಗಿತ್ತು, ಆಗ್ಲಿಂದನೇ ದುಡಿಬೇಕು ಅನ್ನೋದಿತ್ತು. ಆ ಟೈಮಲ್ಲಿ ಏನೂ ಕೆಲಸ ಇಲ್ಲ. ಹಾಗಾಗಿ ಎಗೇನ್ ತಿರ್ಗಾ ನನಗೆ ಹೆಂಗೆ ನಮ್ಮ ಚಿಕ್ಕಪ್ಪ ಬೆಳೆಸಿದ್ರು ಅದೇ ಥರ ವಾಪಸ್ ಇಲ್ಲೇ ನಮ್ಮಲ್ಲೇ ಕೆಲಸ ಮಾಡಲಿ ಅವನು. ಹಾಗೆಲ್ಲ ಈಗಿನ ಥರ ಏನು ಈಗ ಭಾಳ ಈಸಿ ಇದೆ ಸರ್ ಕೆಲಸ ಮಾಡೋಕ್ಕೆ, ಒಂದು ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ಬೋದು. ಅವಾಗ ಹಂಗಿರಲಿಲ್ಲ, ನಾವೆಲ್ಲ ತುಂಬ ಸೈಕಲ್ ಹೊಡೆದು ಲೂನಾತು ಬಂದು TVS ಬಂದು ಹೋಂಡಾ ಆಕ್ಟಿವ್ ಬಂದು ತುಂಬ ಕಷ್ಟಪಟ್ಟಿದ್ದೀವಿ ನಮ್ಮ ಚಿಕ್ಕಪ್ಪನ ಜೊತೆಗೆ. ಆಮೇಲೆ ಅವನಿಗೂ ಪಾಪ ಅವನ ಜೀವನಕ್ಕೆ ದಾರಿ ಮಾಡಿಕೊಟ್ರು, ಅದನ್ನ ನೆನೆಸ್ಕೊಂಡ ಅವನು. ಅವ್ರ ಮಗಂಗೆ ಪಾಪ ಅವ್ರಿಗೆ ಅವ್ರ ತಂದೆ ಹುಡ್ದಬ್ಬ ಇವತ್ತು. ಫೇಸ್ಬುಕ್ಕಲ್ಲಿ ಭಾಳ ಅವ್ರ ತಂದೆ ಮತ್ತು ಬಾಂಧವ್ಯದ ಬಗ್ಗೆ ಅವಾಗವಾಗ ಬಿಡ್ತಾ ಇರ್ತಾನೆ ಅದನ್ನು, ಅದು ಓದ್ದವ್ರಿಗೆ ಗೊತ್ತಾಗತ್ತೆ ಅದಕ್ಕೆ ಎಷ್ಟು ತಂದೆಯ ಪ್ರೀತಿ ಇದೆ ಅಂತ ಹೇಳಿ. ಎಮೋಷನ್ ಆಗಿ ಮಾತಾಡಲಿಲ್ಲ, ಇರಲಿ ಪರವಾಗಿಲ್ಲ. ಅದೇನೆ ಅಲ್ಲ, ಇಬ್ರು ಅವರು ಅವ್ರದ್ದು ನಮ್ಮ ಅಮ್ಮ ತಂಗಿ ಮತ್ತು ಅವರು ಮಗ ಇಬ್ರು ಚಿಕ್ಕವ್ರು ಪಾಪ ಹೋದಾಗ. ಆಗ್ಲೂ 52 ಹೋದಾಗ ನಮಗೂ ತುಂಬಾನೇ ಟೆನ್ಷನ್ ಇತ್ತು. ಇಂಡಸ್ಟ್ರಿಲಿ ತುಂಬಾ ಜನ ನಮ್ಮವರು ಕೆಲವರು ನಮ್ಮ ಪ್ರೊಫೆಷನ್ ಅವ್ರು ಆಗಿ ಇದ್ದವರು ಇಲ್ಲ ಅವ್ರ ಘಟ ಉರುಳ್ತು ಮುಗೀತು ಇವ್ರ ಕತೆ ಅಂತಲ್ಲ ಅಂತಂದ್ರು. ಆದ್ರೆ ಅವರು ನನ್ನ ಬೆಳೆಸಿದ್ರು, ನನಗೆ ಕೆಲವು ಕೆಲಸ ಗೊತ್ತಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಆಶೀರ್ವಾದ ಅವ್ರು ಇಟ್ಕೊಂಡ್ರು. ರಾಘವೇಂದ್ರ ಚಿತ್ರವಾಣಿನ ಸಂಸ್ಥೆ ಇಲ್ಲಿವರೆಗೂ ಕರೆಕ್ಟಾಗಿ ಕರ್ಕೊಂಬಂತು. ಹಾಗಾಗಿ ಅದನ್ನ ಯಾವಾಗಲೂ ನಾವು ನೆನೆಸ್ಕೋತಾ ಇರ್ತೀವಿ. ರಾಯರು ಹೆಸರಿಟ್ಕೊಂಡಾಗ ಅಲ್ಲೇನು ಸಮಸ್ಯೆನೇ ಆಗಲ್ಲ ಅನ್ನೋದಕ್ಕೆ ನಾವೇ ಉದಾಹರಣೆ ಅಷ್ಟೇ. ಎಷ್ಟೇ ಕಾಂಪಿಟೇಟರ್ ಬಂದರೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ, ನಮ್ಮ ಸಂಸ್ಥೆ ಹಿಂದೆ ರಾಯರಿದ್ದಾರೆ ಅಂತ ಹೇಳ್ತಾ. ಈಗಿನ ಸೋಷಿಯಲ್ ಮೀಡಿಯಾದ ಬಗ್ಗೆ ಒಂದಷ್ಟೆಲ್ಲಾನು ನಮ್ಮ ಮಕ್ಕಳು ಕೂಡ ನಮ್ಮ ಕಂಪನಿ ಜಾಯಿನ್ ಆಗಿದ್ದಾರೆ. ಹೇಗೆ ತಿರ್ಗಾ ವಾಪಸ್ ನಮ್ಮ ಚಿಕ್ಕಪ್ಪನ ಒಂದು ಆಶ್ರಯನೇ, ಅವ್ರ ಆಶೀರ್ವಾದನೇ. ಒಂದೆರಡು ಮಾತು ಪವನ್ ಮಾತಾಡಬೇಕು ಅಂತ ಹೇಳ್ಕೊತೀನಿ. ಯಾಕೆಂದ್ರೆ ಇದೆಲ್ಲ ಕ್ರಿಯೇಟಿವ್ ಅಲ್ಲಿ ಮಾಡೋಕ್ಕೆ ನಮಗೆ ಅದು ಅಷ್ಟೆಲ್ಲ ಐಡಿಯಾಸ್ ಇರಲ್ಲ. ಈಗಿನ ಹುಡುಗರು ಭಾಳ ಫಾಸ್ಟ್ ಆಗಿರ್ತಾರೆ, ಅದೆಲ್ಲ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ತೆ. ಇದೇ ಒಂದು ತಿಂಗಳಿಂದ ನಾನು ಶಾರ್ಟ್ ಫಿಲಮ್ ಮಾಡಿದ್ದೆ. ಅವಾಗ ಈ ಸ್ಟೇಜ್ ತಿರ್ಗಾ ಶೇರ್ ಮಾಡ್ತಾ ಇದ್ದೀನಿ. ಏನು ಹೇಳ್ಬೇಕು, 50 ವರ್ಷ ಆಯಿತು. 5 ವರ್ಷ ನಡ್ಸೋದೇ ತುಂಬ ಕಷ್ಟ ಒಂದು ಸಂಸ್ಥೆನ. 15 ವರ್ಷ, 25 ವರ್ಷ, 50 ವರ್ಷ ಇದು. ನೆಕ್ಸ್ಟು ಇನ್ನೂ ಮುಂದೆ ತೊಗೊಂಡೋಗ್ಬೇಕು ಅಂತ ಇನ್ನೂ ಬೇರೆ ಬೇರೆ ಯೋಜನೆಗಳಿದೆ. ಅವಾಗ 6 ಸಿನಿಮಾ ಪ್ರೊಡ್ಯೂಸ್ ಮಾಡಿದರು. ಇವಾಗ ಯಾವ್ದಾರು ಕೊಲ್ಯಾಬ್ರೇಷನ್ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಆಫರ್ ಇದ್ದರೆ ಎಲ್ಲರ ಆಶೀರ್ವಾದ ಹಿಂಗೆ ಬೇಕು ಅಷ್ಟೇ. ನಮ್ಮ ತಾತನ ನೆನ್ಸ್ಕೋಬೇಕು, ಯಾಕೆಂದರೆ ಅವರು ಹಾಕಿದ್ದ ಸಂಸ್ಥೆ ಇವಾಗ ಇಲ್ಲಿ ತನಕ ಬಂದು ನಿಂತಿದೆ. 50 ಇದ್ದಿದ್ದು 100 ಆಗ್ಬೇಕು ನಮಗೆ. Thank you.
Smoothie sir, please.
ಎಲ್ಲರಿಗೂ ನಮಸ್ಕಾರ. ನಾನು ದೇವೇಗೌಡನಪ್ಪ. ಒಂದು 3-4 ದಿವಸದ ಹಿಂದೆ ವೆಂಕಟೇಶ್ ಫೋನ್ ಮಾಡಿದಾಗ ಈ ಥರ ರಾಘವೇಂದ್ರ ಚಿತ್ರವಾಣಿ ಲೋಗೋ ಬಿಡುಗಡೆ ಮಾಡಬೇಕು, ಬರಬೇಕು ಅಂತ. ನಾನೇನು ಅಷ್ಟು ದೊಡ್ಡ ಕಲಾವಿದ ನನ್ನ ಕರೀತಾ ಇದ್ದೀರಲ್ಲ ವೆಂಕಟೇಶ್, ಯಾರೋ ದೊಡ್ಡ ದೊಡ್ಡ
ಸ್ಟಾರ್ಗಳನ್ನ ಕರಿಬೇಕಾಗಿತ್ತು ಅಂದರೆ, ಇಲ್ಲ ಇಲ್ಲ ನೀವು ಬರಲೇಬೇಕು, ಹಿರಿಯರು ಹಾಗೆ.
ಸರಿ ಹೋಗಲಿ, ಹಿರಿಯರು ಅಂತ ಕರೆದಿದ್ದಾರೆ, ಸಂತೋಷ, ಬರ್ತೀನಿ ಅಂತ ಒಪ್ಕೊಂಡೆ. ಆದರೆ ಇವತ್ತು ಬರ್ತಾ ದಾರಿಯಲ್ಲಿ ಬಹಳ ಟ್ರಾಫಿಕ್ ಇದ್ದಿಂದ ಸ್ವಲ್ಪ ತಡವಾಯಿತು, ಅದಕ್ಕೆ ಕ್ಷಮೆ ಯಾಚಿಸ್ತಾ,
ಸುಧೀಂದ್ರ
ಅವರ ಸಂಸ್ಥೆಗೆ 50 ವರ್ಷ, 76ರಲ್ಲಿ ಪ್ರಾರಂಭ ಆಗಿದ್ದು ಇವತ್ತು 50ನೇ ವರ್ಷ. ನಾನು ಚಿತ್ರರಂಗಕ್ಕೆ ಬಂದು 50ನೇ ವರ್ಷ.
ಸುಧೀಂದ್ರ
ನಾನು ಪರಿಚಯ ಆಗಿದ್ದು 76ರಲ್ಲಿ. ಅವರು ಅಂಕಲಗಿ ಸಂಸ್ಥೆಗೆ ಪ್ರಪ್ರಥಮವಾಗಿ ಅವರು
ಈ ರಾಘವೇಂದ್ರ
ಚಿತ್ರವಾಣಿಯಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರು.
ಆನಂದರಾವ್ ಸರ್ಕಲಲ್ಲಿ
ಟೂರಿಸ್ಟ್ ಹೋಟ್ಲ್ ಅಂತಿದೆ, ಅಲ್ಲಿ ಸಿದ್ಧಲಿಂಗಯ್ಯನವರು, ವರದಪ್ಪನವರು, ಚಂದುಲಾಲ್ ಜೈನು ಅಲ್ಲೇ ಅವರೇ ಬಿಡಾರ. ಆಮೇಲೆ ಅಂಕಲಗಿ ಅವ್ರ ಮಿತ್ರರು ಅಲ್ಲೇ, ಯಾವಾಗಲೂ ಅಲ್ಲೇ ಬಂದು ನಾವು ಪ್ರತಿ ದಿವಸ ಮೀಟ್ ಮಾಡ್ತಿದ್ವಿ. ವೆಂಕಟೇಶ್ ಆವಾಗವಾಗ ಜೊತೆಯಲ್ಲಿ ಬರ್ತಿದ್ರು. ಹೆಚ್ಚಿಗೆ ಸುಧೀಂದ್ರನೇ ಬಂದು ಅವರಿಗೆ ಬೆನ್ನೆಲುಬಾಗಿ ವೆಂಕಟೇಶ್ ಬಹಳ ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು. ಅವತ್ತಿನಿಂದ ನಾನು ಸಿದ್ಧಲಿಂಗಯ್ಯನವರ ನಿರ್ದೇಶನದಲ್ಲಿ ಹೇಮಾವತಿ ಚಿತ್ರ ಪ್ರಾರಂಭಿಸಿದೆ. ಅವರ ಅಂದಿನಿಂದ ಇವತ್ತಿನವರೆಗೂ ಅದನ್ನು ನಡೆಸ್ಕೊಂಡು ಪಾಪ ಬಹಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮಿಂದ ದೂರವಾದರು.
ಆದರೆ ಆ ಸಂಸ್ಥೆ
ಸಂಸ್ಥೆಯನ್ನು ವೆಂಕಟೇಶ್ ಅವರು ಬಹಳ ಕಟ್ಟುನಿಟ್ಟಾಗಿ ನಡೆಸ್ಕೊಂಡು, ಯಾವ ಸಂಸ್ಥೆನೂ 50 ವರ್ಷ ಅವರೇ ಹೇಳಿದ್ರು,
ಈ ಒಂದು ಪ್ರಚಾರ ಸಂಸ್ಥೆ 50 ವರ್ಷಗಳ ಕಾಲ, ದೀರ್ಘಕಾಲ ನಡೆಸ್ಕೊಂಡು ಬಂದಿರೋದು
ಚರಿತ್ರೆಯಲ್ಲೇ ಇಲ್ಲ ಅಂತಂತ ಹೇಳ್ಬೋದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಚಿತ್ರರಂಗದವರ ಸಹಕಾರ ಬಹಳ ಪೂರ್ಣ.
ಯಾಕೆ ಅಂತಂದರೆ ಯಾವುದೇ ಒಂದು ಸಂಸ್ಥೆ, ಯಾವುದೇ ಒಬ್ಬ ಕಲಾವಿದ, ಯಾವುದೇ ಒಬ್ಬ ನಿರ್ಮಾಪಕ ಮುಂದೆ ಬರಬೇಕು ಅಂದರೆ ಅವನಿಗೆ ತನ್ನ ಕೃಷಿ ಜೊತೆಗೆ ಅದೃಷ್ಟನೂ ಬಹಳ ಮುಖ್ಯ. ಅದೃಷ್ಟ ಮತ್ತು ಪ್ರತಿಭೆ ಇದ್ದರೆ ಮಾತ್ರ ಮುಂದುವರಿಯೋದಕ್ಕಾಗಲ್ಲ, ಅದೃಷ್ಟನೂ ಇರಬೇಕು. ಸೊ ಹಾಗಾಗಿ ಎರಡೂ ಸೇರಿಕೊಂಡು ರಾಘವೇಂದ್ರ ಚಿತ್ರವಾಣಿ ಸುಮಾರು 50 ವರ್ಷಗಳು ಇದು ಸುದೀರ್ಘಕಾಲ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯವಾಯಿತು. ಇಂಥ ಒಂದು ಸಂದರ್ಭದಲ್ಲಿ ಆವಾಗ ಇಷ್ಟೆಲ್ಲ ಪತ್ರಕರ್ತರಿರಲಿಲ್ಲ, ಎಲ್ಲ ಒಂದು ಬೆರಳೆಣಿಕೆ ಎಷ್ಟು, 6-7 ಮಂದಿ ಅಥವಾ 8 ಮ್ಯಾಕ್, ಬಹಳ ಅಂತಂದರೆ ಒಂದು 10 ಜನ ಇರ್ತಿದ್ದರು. PN ಸುಬ್ರಾಯರು, ಸೀತಾರಾಮರವರು, ಎಸ್ ಮೂರ್ತಿಯವರು, ವಿಜಯಮ್ಮನವರು. ಸೊ ಹಾಗಾಗಿ ಅವರ ಸಮಕಾಲೀನರು ಅಂತಂದರೆ ಈಗ ಹೇಳ್ಕೊಂಡ್ರೆ ನಮ್ಮ ವಾಸು ಅವರು, ಶೆಣೈಯವರು. ಇವತ್ತಿನ ಇದರಲ್ಲಿ ಎಲ್ಲರೂ ಹೊಸಬರು. ಸೊ ಹಾಗಾಗಿ ಇಂಥ ಒಂದು ಸಂಸ್ಥೆಗೆ ಬೆನ್ನೆಲುಬಾಗಿ ನೀವುಗಳು ಸಪೋರ್ಟ್ ಮಾಡಿದ್ದೀರ. ನಿಮ್ಮ ಒಂದು ಸಹಕಾರ ಇಲ್ಲದ ಹೋಗಿದ್ದಿದ್ರೆ ಇಷ್ಟೊಂದು ದೀರ್ಘಕಾಲ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ನಿಜ ಹೇಳಬೇಕು ಅಂತಂದರೆ ನಮ್ಮ ಬಾಬನ್ ಈಗ ಮಾತಾಡಿದ್ರಲ್ಲ, ಒಂದು ನಾನು ಅವರೇನು ಕಳಿಸಿರ್ಲಿಲ್ಲ, ನಾನು ಸುಮ್ಮನೆ ಯೂಟ್ಯೂಬ್ನಲ್ಲಿ ಒಂದು ಶಾರ್ಟ್ ಫಿಲಮ್ ನೋಡಿದೆ. ಇಮಿಡಿಯೇಟಾಗಿ ನಾನು ವೆಂಕಟೇಶಿಗೆ ಫೋನ್ ಮಾಡಿದೆ, ಯಾರು ಇದು ಮಾಡಿದ್ರು? ನಮ್ಮ ಹುಡುಗನೇ ಸಾರ್ ಅಂತಂತ ಹೇಳಿದ್ರು. ಎಷ್ಟು ಸೊಗಸಾಗಿ ಒಂದು ಚಿಕ್ಕ ಒಂದು 8-10 ನಿಮಿಷದ ಒಂದು ಶಾರ್ಟ್ ಫಿಲಮ್ ಬಹಳ ಸೊಗಸಾಗಿ ಮಾಡಿದರು. ಸೊ ಹಾಗೆ ಆತನೇ ಈಗ ಹೇಳ್ಕೊಂಡ, ನನಗೆ ದೊಡ್ಡ ದೊಡ್ಡ ಕಂಪನಿಗಳ ಆಫರ್ಸ್ ಬರ್ತಾ ಇದೆ ಅಂತ. ಏಕೆಂದರೆ ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಆ ಪ್ರತಿಭೆ ಜೊತೆಗೆ ಅದೃಷ್ಟನೂ ಸೇರಿಕೊಂಡ್ರೆ ಅವ್ರ ಮುಂದೆ ಬಹಳ ಒಳ್ಳೆ ನಿರ್ದೇಶಕರಾಗಬಹುದು. ಸೊ ಆ ಒಂದು ಸಂಸ್ಥೆಯಿಂದ ಅದು ಹುಟ್ಟು ಹಾಕಿದ್ದ ಸಂಸ್ಥೆ ಸುಧೀಂದ್ರ. ಸೊ ಅವ್ರ ಮಕ್ಕಳು ಅಷ್ಟೇ ಬಹಳ ಕಷ್ಟಪಟ್ಟು ದುಡಿತಾ ಇದ್ದಾರೆ. ವೆಂಕಟೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಸಂಸ್ಥೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಂಥ ಒಂದು ಸಂದರ್ಭ ನಮಗೆ ಒದಗಿಸ್ಕೊಟ್ಟಂಥ ವೆಂಕಟೇಶ್ ಮತ್ತು ಸುಧೀಂದ್ರ ಅವರ ಶ್ರೀಮತಿಯವರಿಗೂ ಹಾಗೂ ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಎಲ್ರಿಗೂ ನನ್ನ ಅಭಿನಂದನೆಗಳು ಹಾಗೂ ನಮಸ್ಕಾರಗಳು ತಿಳಿಸಿ, ನಿಮ್ಮನ್ನೆಲ್ಲ ನೋಡಿದ ಬಹಳ ಸಂತೋಷ ಆಯಿತು. ಏಕೆಂತಂದರೆ ನಾನು ಸಾಮಾನ್ಯವಾಗಿ ಯಾವುದೇ ಈ ಥರದ ಫಂಕ್ಷನ್ಗಳಿಗೆ ಬರೋದು ಕಡಿಮೆ. ಎಲ್ಲರೂ ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂತಂದರೆ, ಅಯ್ಯೋ ಅವರು ವಯಸ್ಸಾಯಿತು, ಅವ್ರು ಏನು ಪಾಠ ಮಾಡ್ತಾರೋ ಏನು ಎತ್ತು ಹೇಗೋ ಈ ಥರ ಎಲ್ಲ ಯೋಚನೆ ಮಾಡ್ತಾರೆ. ಹೊಸ ನಿರ್ದೇಶಕರು ಹೊಸ ನಿರ್ಮಾಪಕರು ಯಾರೂ ಹಳಬರನ್ನ ನೆನಪು ಮಾಡ್ಕೊಳ್ಳೋದೇ ಇಲ್ಲ. ನಮ್ಮ ರಮೇಶ್ ಭಟ್ ಹೇಳ್ತಿದ್ರು, ಅಯ್ಯೋ ನಮ್ಮನ್ನೆಲ್ಲ ಈಗ ಯಾರೂ ಕರೆಯೋದೇ ಇಲ್ಲ. ಕರೆಯೋದು ನೀವ್ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮಲ್ಲಿ ಪ್ರತಿಭೆ ಇದೆ, ಪ್ರತಿಭೆ ಇದ್ದಾಗ ಪ್ರತಿಯೊಬ್ಬನು ಕರೆದೇ ಕರೀತಾನೆ. ಇಲ್ಲ ಅಂತ ಬೇಡ, ಆರಾಮಾಗಿ ದೇವ್ರು ಕೊಟ್ಟ ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದೀರಿ, ಸಂತೋಷ ಪಟ್ಟಿದ್ದೀರಿ, ಚೆನ್ನಾಗಿರಿ, ಯಾಕೆ ಯೋಚನೆ ಮಾಡ್ತೀರಿ? ಅವಕಾಶ ಬಂದರೆ ಮಾಡಿ, ಇಲ್ಲ ಅಂತಂದರೆ ಸುಮ್ಮನೆ ಇರಿ.
ಎಲ್ಲ ಭಗವಂತನಿಚ್ಛೆ, ಹಣೆ ಬರ ಅಷ್ಟೇ. 50 ವರ್ಷ ಅಂತಂದರೆ ಸುದೀರ್ಘವಾಗಿ ಪಾತ್ರಗಳು ಮಾಡ್ಕೊಂಡು ಬಂದಿರೋದು 350, ಹತ್ತತ್ರ 400 ಸಿನಿಮಾಗಳು ಮಾಡಿರೋದು ಸುಲಭ ಅಲ್ಲ. ಎಲ್ಲರೂ ನೆನಪಿಸ್ಕೊಳ್ಳುವಂಥ, ನೆನಪಿಟ್ಟುಕೊಳ್ಳುವಂಥ ಪಾತ್ರಗಳನ್ನು ಮಾಡಿ ಜನರ ಮನಸ್ಸಿನಲ್ಲಿ ಉಳಿದಿದ್ದೀವಿ. ಅದೇ ಒಂದು ದೊಡ್ಡ ಸಂತೋಷ. ಇಷ್ಟು ದೀರ್ಘಕಾಲ ನಮ್ಮನ್ನು ಚಿತ್ರರಂಗ ಉಳಿಸ್ಕೊಂಡಿದೆಯಲ್ಲ, ಅದೇ ಒಂದು ದೊಡ್ಡ ಸಂತೋಷ, ಹೆಮ್ಮೆ ಅಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆಯಿಸಿ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೆಂಕಟೇಶ್ ಮತ್ತು ಅವರ ಸಂಸ್ಥೆಗೂ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಒಳ್ಳೆಯದಾಗಲಿ. ನಮಸ್ಕಾರ.
Thank you sir. Sir ಹೇಳ್ದಂಗೆ ಎಂತೆಂಥ ಪಾತ್ರಗಳು ಮಾಡಿ ಶ್ರೀನಿವಾಸ ಮೂರ್ತಿಗಳು ಅಂತಂದರೆ ಅದು ಇವತ್ತಿಗೂ ಕೂಡ ಇನ್ನು ಎಷ್ಟೇ ವರ್ಷ ಆದರೂ ಕೂಡ ಅದು ಹಾಗೆ ಇರುತ್ತೆ ಸರ್, ಡಾಕ್ಯುಮೆಂಟ್ ಆಗಿ. ಓಕೆ, ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಶ್ರೀಧರ್ ಮತ್ತು ಸುನಿಲ್ ಬಂದು ಕೋಮಲ್ ಮತ್ತು ಶ್ರೀನಿವಾಸ ಮೂರ್ತಿಗಳಿಗೆ ಒಂದು ಆನರ್ ಮಾಡಬೇಕು.
Camera camera.
ಚಂದ್ರ ಮತ್ತು ಚೈತ್ರ ಬಂದು ಅನುಪ್ರಭಾಕರ್ ಸೌಗು ಸೋಪು ಬಂದ್ರ ಬನ್ನಿ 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 ಪ್ಲೀಸ್ ಬನ್ನಿ. ಶಿಲ್ಪ ಬಾಮ ಬನ್ನಿ. ಹಾಂ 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 ಬಸ್ ಹೋಗು, ಬನ್ನಿ ಬನ್ನಿ ಬನ್ನಿ.
ಎಲ್ಲ ಒಂದು ಗ್ರೂಪ್ ಹಿಂದ್ಗಡೆ ನಿಲ್ಸ್ಕೊಂಡು.
ಹಾಂ ಹಾಂ.
ಏಯ್, ಯಾರಲ್ಲ? ಏಯ್, ಏನಲ್ಲಿ ನೋಡ, ಇಲ್ಲ, ಇಲ್ಲ ನೋಡಿ, ಇಲ್ಲ ನೋಡಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಇವರು. ಹಿಂದೆ ಕಾಣಿಸ್ತಿಲ್ಲ. ಅಲ್ಲ, ಹಂಗೆ ಹಿಂದೆ ಬಂದ್ಬಿಡು, ಹಿಂದೆ ನಿಂತ್ಕೊಂಡ್ಬಿಡು.
ನೀನು ಡೈಲಾಗ್ ಬರೋದು.
ಅಲ್ಲ, ಕೂತ್ಕೊಂಡ್ಬಿಡಿ. ಬಾ ಪವನ.
ಇಲ್ಲ, ತುಂಬಾ ಬರ್ದ್ಬಿಟ್ಟವನ್, ಅದೇ ಒಂದು ಸಮಸ್ಯೆ.
ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಅಲ್ಲಿ ಹಿಂದ್ಗಡೆ ಹಿಂದೆ ಬನ್ನಿ. ಹಾ, ಇಲ್ಲ ನೋಡಿ, ಇಲ್ಲ ನೋಡಿ. ಆಯ್ತು, ಅದೇ ಮಾಡ್ತೀನಿ, ಅದೇ ಮಾಡೋದು ಈಗ. ಒಂದು ನಿಮಿಷ ಇಟ್ಕೊಂಡ್ಬಿಟ್ಟಿದೆ. ವೆಂಕಟೇಶ್, ಕೂತ್ಕೊಳ್ಳಿ. ಸರ್, ನೀವು ಡೈಲಾಗ್ ರೈಟರ್ ಆಗ್ಲಿಂದ.